ನಮಸ್ಕಾರ ಗೆಳೆಯರೇ, ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ನೀವು ನಿಮ್ಮ ಪಾಡಿಗೆ ಸುಮ್ಮನಿದ್ದರೂ ನಿಮ್ಮನ್ನು ನೋಡಿ ಹೊಟ್ಟೆ ಉರಿದುಕೊಳ್ಳುವ ಜನ ಇದ್ದೇ ಇರುತ್ತಾರೆ. ನಿಮ್ಮನ್ನು ನಿಂದನೆ ಮಾಡುವುದು, ಅಪಪ್ರಚಾರ ಮಾಡುವುದು ಅವರ ದಿನನಿತ್ಯದ ಕಾಯಕ. ಅದಕ್ಕೆ ಅವರ ಕಾಯಕ ಮಾಡಲು ಬಿಡಿ. ಹಿರಿಯರು ಹೇಳಿದ್ದಾರಲ್ಲ, ಹಂದಿ ಇರದಿದ್ದರೆ ಸಂಧಿ ಹೇಗೆ ಸ್ವಚ್ಛ ಆಗಬೇಕು ಅಂತ. ನಿಮ್ಮನ್ನು ನೋಡಿ ಹೊಟ್ಟೆ ಕಿಚ್ಚು ಪಡುವ ಜನರಿಗೆ ನಿಮ್ಮ ಪ್ರಗತಿ ಸ್ವಲ್ಪವೂ ಇಷ್ಟ ಆಗಲ್ಲ. ಹಾಗಾಗಿ ಅವರು ಬೇರೆ ಬೇರೆ ಮಾರ್ಗಗಳಿಂದ ನಿಮಗೆ ತೊಂದರೆ ಕೊಡಲು, ನಿಮ್ಮನ್ನು ವಿಚಲಿತ ಮಾಡಲು ಪ್ರಯತ್ನಿಸುತ್ತಾರೆ. ನೀವು ಹೇಗೆ ಸೋಲುವಿರಿ ಮತ್ತು ನಿಮಗೆ ಹೆಚ್ಚು ಮಾನಸಿಕ ಕಿರಿಕಿರಿ ಹೇಗೆ ಕೊಡಬೇಕು ಎಂಬುದರ ಕಡೆಗೆ ಅವರ ಲಕ್ಷ್ಯ ಇರುತ್ತದೆ. ಈ ರೀತಿಯ ಕೆಲಸಗಳನ್ನು ಮಾಡಲು ಅವರಿಗೆ ತುಂಬ ಖಾಲಿ ಸಮಯವಿರುತ್ತೆ. ಹಾಗಾಗಿ ನೀವು ಶಾಂತವಾಗಿರಿ ಮತ್ತು ಅವರಿಗೆ ಏನೂ ಪ್ರತಿಕ್ರಿಯೆ ನೀಡಬೇಡಿ. ಹಾಗೆ ಮಾನಸಿಕವಾಗಿಯೂ ವಿಚಲಿತರಾಗಬೇಡಿ. ಅವರಿಗೆ ನಿಮ್ಮ ಕಷ್ಟದ ತೊಂದರೆಯ ಕುರಿತು ಜಾಸ್ತಿ ಆಸಕ್ತಿ ಇರುತ್ತದೆ. ನೀವು ಅವರ ಅಪೇಕ್ಷೆಗೆ ಭಂಗ ಮಾಡಿರಿ. ನಿಮ್ಮ ಕಷ್ಟ ತೊಂದರೆ ಇದ್ದರೂ ಯಾರಿಗೂ ಹೇಳಿಕೊಳ್ಳಬೇಡಿ ಮತ್ತು ತೋರಿಸಿಕೊಳ್ಳಬೇಡಿ. ಈಗ ನಿಮ್ಮ ಗುರಿ ಒಂದೇ ಆಗಿರಬೇಕು. ಅದೇನೆಂದರೆ ನಿನ್ನೆಗಿಂತ ಇಂದು ನಿಮ್ಮ ಪ್ರಗತಿಯ ರೇಖೆ ಹೇಗೆ ಹೆಚ್ಚುವುದು ಎಂಬುದರ ಬಗ್ಗೆ ಜಾಸ್ತಿ ಗಮನವಿರಲಿ. ನಿಮ್ಮ ಲಕ್ಷ್ಯ ನಿಮ್ಮ ಜೀವನದ ಬೆಳವಣಿಗೆಯ ಕಡೆಗೆ ಇದ್ದರೆ ನೀವು ನಿಮ್ಮ ಜೀವನ ತುಂಬ ಆನಂದದಿಂದ ಸಾಗಿಸಬಹುದು. ನಡೆಯುವವರು ಎಡುವುದೇ, ಕುಳಿತವರು ಎಡವಲು ಸಾಧ್ಯವೇ? ಹಾಗಾಗಿ ಏನೇ ಏಳು ಬೀಳು ಇದ್ದರೂ ನೀವು ಸುಧಾರಿಸಿಕೊಂಡು ಮತ್ತೆ ಮುಂದೆ ಸಾಗಬೇಕು. ಬರೀ ದುಃಖದ ಬಗ್ಗೆ ಯೋಚನೆ ಮಾಡುತ್ತಾ ಕುಳಿತರೆ ಕಣ್ಣ ಮುಂದಿರುವ ಖುಷಿಯೂ ಕೂಡ ಕಾಣಿಸುವುದಿಲ್ಲ. ಯಾಕೆಂದರೆ ನೀವು ಇಂದು ಏನು ಬಿತ್ತುವಿರೋ ಅದೇ ಬೆಳೆ ಬರುವುದು. ಹಾಗಾಗಿ ಸದಾ ಪ್ರಸನ್ನತೆಯಿಂದ ಮಾಡಬೇಕಾದ ಕೆಲಸದ ಬಗ್ಗೆ ಮಾತ್ರ ನಿಮ್ಮ ಗಮನವಿರಲಿ. ದಾರಿಯಲ್ಲಿ ಸಾಗುವಾಗ ನಾಯಿಗಳು ಬೊಗಳಿದವೆಂದು ದಾರಿ ಬದಲಾಯಿಸುತ್ತಾ ಕುಳಿತರೆ ಹೋಗಿ ತಲುಪಬೇಕಾದ ಗುರಿ ತಲುಪಲು ಸಾಧ್ಯವೇ? ಒಬ್ಬ ತಿಳುವಳಿಕೆ ಇರುವ ವ್ಯಕ್ತಿ ಆನಂದದಿಂದ ತನ್ನ ಕೆಲಸ ಕಾರ್ಯ ಮಾಡುತ್ತಾ ಈ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳುತ್ತಾನೆ. ಹಾಗಾಗಿ ಶಾಂತತೆ, ಸತತ ಕೆಲಸ, ಧನಾತ್ಮಕ ವಿಚಾರ ಮಾಡುತ್ತಾ ಕಾಲೆಳೆಯುವವರನ್ನು ಕಡೆಗಣಿಸುತ್ತಾ ಸಾಗಿರಿ. ಈ video ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.